ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಸುದ್ದಿ ವಿಶ್ಲೇಷಣೆ ಏನಪ್ಪಾ ಅಂತಂದ್ರೆ, ಜನಾರ್ದನ್ ರೆಡ್ಡಿ ಮತ್ತೆ ರಾಮುಲು ಏನ್ ಮುಸುಕಿನ ಗುದ್ದಾಟ ಐತಲ್ಲ, ಅದು ಏನ್ ಮುಸುಕಿನ ಗುದ್ದಾಟ ಏನ್ ಅಲ್ಲದು, ಅದು already open secret. So Ramulu ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ನಾನು ಜನಾರ್ದನ್ ರೆಡ್ಡಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಒಂದ್ ಆಗಲ್ಲ ಅಂತ ಹೇಳಕ. ಈ ಒಂದು ವಿಚಾರದಿಂದ ರಾಜ್ಯಕ್ಕೆ ಏನು ನಷ್ಟ ಆಗ್ಬೋದು ಮತ್ತೆ ಲಾಭ ಆಗ್ಬೋದು. ಒಬ್ರಿಗೊಬ್ರು ಮುಖ ನೋಡ್ಲಿಲ್ಲ ಅಂದ್ರೂ ಅಟ್ ಪ್ರೆಸೆಂಟ್ ಬಿಜೆಪಿ ಒಳಗ ಅದಾರ. ಅಕಸ್ಮಾತ್ ಬಿಜೆಪಿ ರಾಜ್ಯ ವರಿಷ್ಠರು ಅಥವಾ ರಾಷ್ಟ್ರ ವರಿಷ್ಠರು ಇವ್ರಿಗೇನಾದ್ರೂ ಕರೆದು ಸಮಾಧಾನ ಮಾಡ್ಲಿಲ್ಲ ಅಂದ್ರ ಇವರ ಜಗಳ ಎಷ್ಟು ಉಲ್ಬಣ ಆಗತ್ತಂದ್ರ, ಎಷ್ಟರ ಮಟ್ಟಿಗೆ ಮುಂದೆ ಹೋಗ್ಬೋದು ಅಂದ್ರ ಇದು ಡೆಫಿನೆಟ್ಲಿ ರಾಜ್ಯಕ್ಕೆ ಆವರಿಸ್ತೈತಿ. ರಾಮುಲು ಅವರು ಸ್ವಲ್ಪ ಸ್ಟ್ರಾಂಗ್ ಆಗ್ತಾರ, ಅಂದ್ರ ವೇಟೇಬಲ್ ಪರ್ಸನ್ ಆಗ್ತಾರ. ಯಾಕಪ್ಪ ಅಂತಂದ್ರ ವಾಲ್ಮೀಕಿ ಅಂದ್ರ ಎಸ್ ಟಿ ಒಳಗ್ ಬರ್ತೈತಲ್ಲ ವಾಲ್ಮೀಕಿ ನಾಯಕರು ಅಂತ ಹೇಳಿ, ಈ ಶೇಡ್ ಒಳಗ ಅವರು ಎಕ್ಸ್ಪೋಸ್ ಆಗ್ಯಾರ, ಫೋಕಸ್ ಆಗ್ಯಾರ ರಾಮುಲು ಅವರು. ಇನ್ನ ಅವ್ರಿಗೇನಾದ್ರೂ ಟಚ್ ಮಾಡಿದ್ರಪ್ಪ ಅಂತಂದ್ರ ಇವರ ಜನಾಂಗದವರು ಸಾಕಷ್ಟು ಒಂದು ಉದ್ಯೋಗಕ್ಕೆ ಒಳಗಾಗ್ತಾರ, ನಮ್ಮ ನಾಯಕಗ ರಾಜಕೀಯವಾಗಿ ತುಳಿಯೋ ಪ್ರಯತ್ನ ನಡೆದಾವ ಅಂತೇಳಿ. ಆಕ್ಚುಲಿ ಇವ್ರದ್ದು ಒಳ ಜಗಳ ಎಲ್ಲಿಂದ ಸ್ಟಾರ್ಟ್ ಆತಪ್ಪ ಅಂತಂದ್ರ, ಸಂಡೂರಿಗೆ ಏನು ಒಂದು ಬೈ ಎಲೆಕ್ಷನ್ ಆತಲ್ಲ, ಆ ಬೈ ಎಲೆಕ್ಷನ್ ಒಳಗ ಕಾಂಗ್ರೆಸ್ ಗೆದ್ದೈತಿ. ಆದ್ರ ಕೇಂದ್ರದವರು ಎಲ್ಲೋ ಒಂದ್ ಕಡೆ ರಾಮುಲು ಮೇಲೆ ಗೂಬೆ ಕುಂದರ್ಸೋ ಪ್ರಯತ್ನ ಪಟ್ರು. ಸಹಜವಾಗಿ ರಾಮುಲು ಅವ್ರು ಹೇಳ್ಯಾರ, ಚುನಾವಣೆ ಅಂದ್ಮೇಲೆ ಸೋಲು ಗೆಲುವು ಇದ್ದಿದ್ದ ಅದು ಅದೊಂದು ಪ್ರಕ್ರಿಯೆ ಅಂತ ಹೇಳ್ಯಾರ. ಆದ್ರ ಇದನ್ನ ಜನಾರ್ದನ್ ರೆಡ್ಡಿಯವರು ಕೇಂದ್ರ ವರಿಷ್ಠರಿಗೆ ಸುದ್ದಿ ಮುಟ್ಸ್ಯಾರ, ಅದಕ್ಕ ನನ್ನ ಕೇಂದ್ರದವರು ಕ್ಲಾಸ್ ತಗೊಳಕತ್ತಾರ ಅಂತೇಳಿ ರಾಮುಲು ಅನ್ಕೊಂಡ್ಬಿಟ್ಟಾರ. ಅವ್ರ ಏನಾದ್ರೂ ಅನ್ಕೊಲಿ, ಅದ್ರ ಇಂಪ್ಯಾಕ್ಟ್ ಏನು, ಅದರಿಂದ ಆಗೋ ಮುಂದಿನ ಪರಿಣಾಮಗಳು ಏನು, ಅಷ್ಟು ಮಾತ್ರ ನಾವು ಇವತ್ತು ವಿಶ್ಲೇಷಣೆ ಮಾಡಕತ್ತೀವಿ. ಯಾವ ತರ ಜನರು ಇವರ ಒಳ ಜಗಳ ಮತ್ತು ಹೊರ ಜಗಳ ತಗೋತಾರ. Reddy is a Reddy, Janardhan Reddy ಅಂತಂದ್ರ ಅವ್ರ ಹತ್ರ ಸಾಕಷ್ಟು ಸಂಪನ್ಮೂಲ ಇರ್ಬೋದು, ಆದ್ರ ರಾಮುಲು ಅವ್ರ ಫೇಸ್ ವ್ಯಾಲ್ಯೂ ಜಾಸ್ತಿ ಇದೆ. ಆ ವಾಲ್ಮೀಕಿ ನಾಯಕರು ಎಸ್ ಟಿ ಅನ್ನೋ ಈ ಥರ ಶೇಡ್ದಿಂದ ಬರೋದ್ರಿಂದ ನಮ್ಮ ನಾಯಕರಿಗೆ ಅನ್ಯಾಯ ಆಗತೈತಿ ಬಿಜೆಪಿಯಿಂದ ಅಂತಾನು ಪುಟದ್ ಹೇಳ್ಬೋದು, ಸಿಡದ್ ಹೇಳ್ಬೋದು ಜನರು. ರೆಡ್ಡಿ ಕಡೆಯಿಂದ ಆಫರ್ ಏನು ಆಗ್ಲಿಕ್ಕಿಲ್ಲ, ಆದ್ರೆ ರಾಮುಲು ಕಡೆಯಿಂದ ಡೆಫಿನೆಟ್ಲಿ ಇವ್ರದ್ದೇನಾದ್ರೂ ಜಗಳ ಬಿಜೆಪಿ ಅವರು ಸರಿ ದುಗಿಸ್ಲಿಲ್ಲ ಅಂದ್ರ, ಅಂದ್ರ ಅವ್ರಿಗೆ ಏನ್ ಸಮಾಧಾನ ಮಾಡ್ಬೇಕೈತಿ, ಸಮಾಧಾನ ಮಾಡ್ಲಿಲ್ಲ ಅಂತಂದ್ರ ಈ ಒಂದ್ ಜಗಳ ಇನ್ನೂ ಹೆಚ್ಚಿನ ಉಲ್ಬಣೆ ಆತಂದ್ರ ಆ ಎಫೆಕ್ಟ್ ಕನ್ಫರ್ಮ್ ಆಗಿ ರಾಜ್ಯಕ್ಕೆ ಟಚ್ ಆಗೇ ಆಗುತ್ತೆ, ಬಡ್ಕೊಂತೈತದು. ಯಾಕಂದ್ರೆ ರಾಮುಲುಗ ಸಾಕಷ್ಟು ಫಾಲೋವರ್ಸ್ ಅದಾವ. ಇದನ್ನ ಒಂದ್ ಎಕ್ಸಾಂಪಲ್ ಆಗಿ ತೋತೇನಂತಂದ್ರ, ಸಿದ್ದರಾಮಯ್ಯನವರು ಹೋದ್ ಪೀರಿಯಡ್ಗೆ ಬಾದಾಮಿಯಿಂದ ಏನ್ ಗೆದ್ರಲ್ಲ, ಏನ್ ಬಹಳ ಮಾರ್ಜಿನ್ ದಿಂದ ಗೆದ್ದಿಲ್ಲ, ಸ್ಮಾಲ್ ಮಾರ್ಜಿನ್ ಒಳಗ್ ಗೆದ್ದಾರ. ಅಂದ್ರ ತಮ್ಮದು ಒಂದು ಕ್ಷೇತ್ರ ಬಿಟ್ಟು ಹೊರಗಡೆ ಬಂದು ಹೊರಗಡೆ ಬಂದು ಒಬ್ಬ ಸಿ ಎಂ ಕ್ಯಾಂಡಿಡೇಟ್ಗೆ ಟ್ಯಾಕಲ್ ಮಾಡುವಷ್ಟು ಕೆಪಾಸಿಟಿ ಅಂತಂದ್ರ ಅದು ಸುಮ್ನೆ ಬರಂಗಿಲ್ಲ. ಇನ್ನ ಮೊಣಕಾಲ್ ಮೂರಿಗೆ ಹೋಗಿ ಸ್ವತಃ ತಾವಾಗ ಗೆದ್ರು. ಆ ರೆಡ್ಡಿ ಹೇಳ್ಯಾರ ನಾನ ಗೆಲ್ಸಿನವ್ರಿಗೆ ಅಂತ ರೆಡ್ಡಿ ಅನ್ಬೇಕು, ಅದೇ ಹೆಂಗ್ ಗೆಲ್ಸಕ್ ಸಾಧ್ಯ ಐತಿ, ಮತದಾರ ನನಗ್ ಗೆಲ್ಸ್ಯಾರ ಅಂತ ಇವ್ರು ಅನ್ಬೇಕು. ಎಲ್ಲಾ ಜಗಳಂತೂ ಆಗ್ಬಿಟ್ಟಾವ. ಆದ್ರ ಇದನ್ನೇನಾದ್ರೂ ಬಿಜೆಪಿ ಅವರು ಇದು ಸಣ್ಣ ವಿಚಾರ ಅಂತ ತಗೊಂಡ್ರಂದ್ರ ಮಾತ್ರ ಡೆಫಿನೆಟ್ಲಿ ಬಿಜೆಪಿಗೆ ಮ್ಯಾಕ್ಸಿಮಮ್ ಇಂಪ್ಯಾಕ್ಟ್ ಆಗುತ್ತ, ಮತ್ತೆ ರಾಜ್ಯದ ಜನರಿಗೂ ಇಂಪ್ಯಾಕ್ಟ್ ಆಗುತ್ತೆ. ಇನ್ನ ರಾಮುಲು ಅವರಿಗೆ ಕಾಂಗ್ರೆಸ್ನವರು ಆಹ್ವಾನ ಕೊಟ್ಟಾರ, ಸಂತೋಷ್ ಲಾಡ್ ಅವರು ಸತ್ಯಕ್ಕೆ ಹೇಳ್ಯಾರ, ರಾಮುಲು ಬಿಜೆಪಿ ಬಂದ್ರೆ ನಾವು ಆಹ್ವಾನ ಮಾಡ್ತೀವಿ, ನಾವು ಸ್ವಾಗತಿಸ್ತೀವಿ ಅಂತ ಹೇಳಿ. ಆದ್ರೆ ರಾಮುಲು ಕಾಂಗ್ರೆಸ್ಸಿಗೆ ಹೋಗ್ತಾರ. ಎಲ್ಲಿವರೆಗೂ ಶ್ರೀರಾಮುಲು ಬಿಜೆಪಿ ಪಕ್ಷ ಬಿಟ್ಟು ಹೊರಗೆ ಹೋಗಂಗಿಲ್ಲ, ಅಥವಾ ಎಲ್ಲಿವರೆಗೂ ಶ್ರೀರಾಮುಲು ಮತ್ತೆ ರೆಡ್ಡಿ ಜಗಳ ಬಿಜೆಪಿಯವರು ಸರಿದೂಗ್ಸಂಗಿಲ್ಲ, ಅಂದ್ರ ನ್ಯಾಯನ ಬಗೆಹರಿಸಂಗಿಲ್ಲ, ಇದು ಇನ್ನು ಹೆಚ್ಚಿನ ಪೆಟ್ಟು ಕೊಡ್ತೈತಿ. ಇದು ಬಿಜೆಪಿಗಾಗ್ಬೋದು, ರಾಜ್ಯದ ಜನರಿಗಾಗ್ಬೋದು. ಅಕಸ್ಮಾತ್ ಮುಂದಿನ ಚುನಾವಣೆ ಒಳಗ ಬಿಜೆಪಿ ಏನಾದ್ರು ಬಹುಮತ ತಗೊಂಡು ಸರ್ಕಾರ ರಚನೆ ಮಾಡ್ತೇನೆ ಅನ್ನೋ ವಿಚಾರ ಇತ್ತಪ್ಪ ಅಂತಂದ್ರ ಡೆಫಿನೆಟ್ಲಿ ಆ ಕನಸು ಅವ್ರಿಗೆ ಈಡೇರಂಗಿಲ್ಲ. ರಾಮುಲು ಅವ್ರದ್ದು ಒಂದು ಶೇಡಿಂಗ್ ಏನು ಪವರ್ ಐತಲ್ಲ, ಪೊಲಿಟಿಕಲ್ ಪವರ್ ಐತಲ್ಲ, ಅವ್ರಿಗೇನು ಜನ ಬೆಂಬಲ ಐತಲ್ಲ, ಅದನ್ನ ಬಹಳ ಈಸಿಯಾಗಿ ಬಿಜೆಪಿ ಅವರು ತಗೊಳಕತ್ತಾರೇನೋ ಅಂತ ಇಲ್ಲಿ ಅನ್ಸಾಕತೈತಿ. ಯಾವುದೇ ರಾಜಕೀಯ ವ್ಯಕ್ತಿಗೆ ಈಸಿಯಾಗಿ ತಗೋಬಾರ್ದು. ಆಮೇಲೆ ರೆಡ್ಡಿ ಅಂಡ್ ರಾಮುಲು ಜಗಳ ಐತಿ, ಅವ್ರು ಏನಾದ್ರು ಮಾಡ್ಕೊಲಿ, ಯಾವ ಆಂಗಲ್ ದಿಂದ ಆದ್ರೂ ಬಿಜೆಪಿಗೆ ಜಾಸ್ತಿ ಪೆಟ್ಟು ಬರ್ತೈತಿ. ಮತ್ತು ಶ್ರೀರಾಮುಲು ಅವರು ಬಿಜೆಪಿ ಬಿಟ್ಟು ಯಾವ ಪಕ್ಷಕ್ಕೆ ಹೋಗ್ತೀನಿ ಅಂತಾರ ಅಲ್ಲಿ ಮಾತ್ರ ಅವರ ಒಂದು ಲಾಭನ ಆ ಪಕ್ಷದವರು ಬಳಸ್ಕೊಳ್ಳೋ ಸಾಧ್ಯತೆ. ಅಂದ್ರ ಬಿಜೆಪಿ ಮಾತ್ರ ಡೆಫಿನೆಟ್ ಆಗಿ ಮುಂದಿನ ಸಾರಿ ಚುನಾವಣೆ ಒಳಗ ಗೆಲ್ಲಂಗಿಲ್ಲ. Fifty percent vote definitely divide ಆಗ್ತಾವ ರಾಮುಲು ಅವರ ಕಡೆಯಿಂದ. ಮತ್ತೆ ರಾಮುಲು ಅವರು ನಮ್ಮ ನಾಯಕರು, ಅವ್ರಿಗೆ ಹೆಂಗ್ ಬಿಟ್ಟು ಹೋಗ್ತಾರ ಮತದಾರರು ಅಂತ ನೀವು ಅನ್ಕೊಂಡಿರ್ಬೋದು. ಆದ್ರ ಆಕ್ರೋಶ, ಸಿಟ್ಟು ಇರ್ತೈತ್ ನೋಡು ಮನುಷ್ಯಾಗ. ಒಂದ್ ಸಾರಿ ಸಿಟ್ಟು ಆಕ್ರೋಶ ಬಂತಂದ್ರ ನಮ್ಮ ನಾಯಕಗ ಸರಿಯಾಗಿ ನಡೆಸ್ಕೊಲಿಲ್ಲ ಪಕ್ಷ ಅನ್ನೋದೇನಾದ್ರೂ ಮೈಂಡ್ ಒಳಗ ಥಾಟ್ ಬಂತಪ್ಪ ಅಂತಂದ್ರ ಅವ್ರು ಕನ್ಫರ್ಮ್ ಆಗಿ ಬ್ಯಾರೆ ಪಕ್ಷಕ್ಕೆ ಹೋಗ್ತಾರ. ಯಾಕಂದ್ರ ಅವ್ರಿಗೆ ಆಪ್ಷನ್ ಇರಂಗಿಲ್ಲ. ನಾಯಕಗ ತೊಂದರೆ ಆಗತ್ತ, ನಾಯಕಗ ಅನ್ಯಾಯ ಆಗತ್ತ ಅಂದಾಗ ಸಹಜವಾಗಿ ಬೆಂಬಲಿಗರು ಹುಟ್ಟದ್ ಹೇಳ್ತಾರ. ಈ ತರ ಆಗ್ಬಾರ್ದು ಅಂತಂದ್ರೆ ಇನ್ ಕೇಸ್ ಶ್ರೀರಾಮುಲು ಅವರು ಕಾಂಗ್ರೆಸ್ಸಿಗೆ ಹೋದ್ರೆ ಏನೋ ಗೊತ್ತಿಲ್ಲ, ಅದನ್ನು ಅಲ್ಟಿಮೇಟ್ಲಿ ಫಿಫ್ಟಿ ಪರ್ಸೆಂಟ್ ವೋಟಿಂಗ್ ಆ ಕಡೆ ಶಿಫ್ಟ್ ಆಗೇ ಆಗುತ್ತೆ. Only fifty percent, not hundred percent. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಯಾವುದು ಎಲ್ಲೂ ಆಗಂಗಿಲ್ಲ, ಸಕ್ಸಸ್ಫುಲ್ ಆಗಂಗಿಲ್ಲ. ಓನ್ಲಿ ಫಿಫ್ಟಿ, ಫಾರ್ಟಿ ಸಿಕ್ಸ್ಟಿ ಅಥವಾ ಫಿಫ್ಟಿ ಫಿಫ್ಟಿ ಈ ತರ ಆಗ್ಬೋದು. ಬಹಿರಂಗ ಜಗಳ ಏನಾದ್ರೂ ಬಿಜೆಪಿ ವರಿಷ್ಠರು ಬಗೆಹರಿಸಲಿಲ್ಲಪ್ಪ ಅಂತಂದ್ರ ಫಿಫ್ಟಿ ಪರ್ಸೆಂಟ್ ಬಿಜೆಪಿಗೆ ಇಂಪ್ಯಾಕ್ಟ್ ಆಗುತ್ತೆ, ಎಫೆಕ್ಟ್ ಆಗುತ್ತೆ. ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಅಥವಾ ಬೇರೆ ಪಕ್ಷಕ್ಕೆ ಶಿಫ್ಟ್ ಆದ್ರ ಅಂದ್ರ ಅಂದ್ರ ಹೋದ್ರಪ್ಪ ಅಂತಂದ್ರ ಆಟೋಮೆಟಿಕ್ ಫಿಫ್ಟಿ ಪರ್ಸೆಂಟ್ ವೋಟರ್ಸ್ ಅವ್ರು ತಗೊಂಡು ಹೋಗ್ತಾರ. ಅಷ್ಟು ಕೆಪಾಬಲ್ ಐತೆ ಅವ್ರಿಗೆ. ಇದನ್ನ ಸಣ್ಣ ಮಟ್ಟದೊಳಗ ನೋಡಬಾರ್ದು. ಯಾವ ರಾಜಕೀಯ ಪಕ್ಷ ಅವ್ರಿಗೆ ಸಣ್ಣ ಮಟ್ಟದೊಳಗ ನೋಡುತ್ತ ಅವ್ರಿಗೆ ಎಫೆಕ್ಟ್ ಜಾಸ್ತಿ, ಅವ್ರಿಗೆ ಲಾಸ್ ಜಾಸ್ತಿ ಐತಿ. ಆಟ್ ಪ್ರೆಸೆಂಟ್ ಶ್ರೀರಾಮುಲು ಅವರು ಬಿಜೆಪಿ ಒಳಗೆ ಅದಾರ, ಅವ್ರನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಬಿಜೆಪಿ ಮಾಡಿದ್ರ ಬಿಜೆಪಿ ಜಾಣರಾಗ್ತಾರ. ಇನ್ನ ಅವ್ರೇನಾದ್ರು ಬಿಜೆಪಿಯಿಂದ ಒಂದ್ ಕಾಲು ಹೊರಗಿಟ್ಟಿದ್ರು ಅಥವಾ ಎರಡೂ ಕಾಲು ಹೊರಗಿಟ್ಟಿದ್ರಪ್ಪ ಅಂತಂದ್ರ, ಇಟ್ರು ಅಂತಂದ್ರ ಬಿಜೆಪಿಗೆ ಮ್ಯಾಕ್ಸಿಮಮ್ ಲಾಸ್ ಅಂತೂ ಕಟ್ಟಿಟ್ಟು ಬುತ್ತಿ. ಇನ್ ಕೇಸ್ ಇದನ್ನೇನಾದ್ರು ಇದನ್ನ ಒಂದು ಜಗಳನ ಕಾಂಗ್ರೆಸ್ನವ್ರು ಎನ್ಕ್ಯಾಶ್ ಮಾಡ್ಕೊಂಡ್ರಂದ್ರ ಅವ್ರಿಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಆಗುವ ಸಾಧ್ಯತೆ ಇದೆ. ನೋಡೋಣ ಯಾವ ರಾಜಕೀಯ ಪಕ್ಷದವರು ಏನ್ ಮಾಡ್ತಾರ, ಈ ಜಗಳನ ಯಾವ ದೃಷ್ಟಿಕೋನದಿಂದ ನೋಡಾಕತ್ತಾರ ಮತ್ತೆ ಹೆಂಗ ಪರಿಹರಿಸ್ಬೇಕು ಅನ್ನೋದನ್ನ ಅವ್ರ ಮೈಂಡ್ ಒಳಗ ಏನ್ ಥಾಟ್ ಓಡಾಕತ್ತೈತೆ ಅನ್ನೋದು ಮುಂದಿನ ದಿವಸದೊಳಗ ನೋಡೋಣಂತ. ಎಂಡ್ ಆಫ್ the time ಮತದಾರರ ಇಲ್ಲೇ ಪ್ರಭು ಆಗ್ತಾನ, ಮತದಾರ ಪ್ರಭುನೇ ಇಲ್ಲಿ ಕೊನೆಗೆ ಆ ಒಂದು ನ್ಯಾಯನ ನಿರ್ಣಯ ಕೊಡಬೇಕಾಗುತ್ತೆ. ನ್ಯಾಯ ಅಂತಂದ್ರೆ ರೆಡ್ಡಿ ರಾಮುಲು ನ್ಯಾಯ ಅಲ್ಲ. ಮುಂದಿನ ದಿನಮಾನದೊಳಗ ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕು, ಯಾವ ಪಕ್ಷಕ್ಕೆ ಮತ ಕೊಡಬೇಕು ಅನ್ನೋದು ಮತ್ತೆ ಮತದಾರ ಪ್ರಭುಗ ನಾವಿಲ್ಲೇ ಬಿಟ್ಟು ಬಿಡೋಣ ಅಂತ ಹೇಳ್ದ ಈ ಒಂದು ಸುದ್ದಿ ವಿಶ್ಲೇಷಣೆ ಇಲ್ಲೇ ಮುಗಿಸ್. ಧನ್ಯವಾದಗಳು.